ಮಂಗಳೂರು ತೊಕ್ಕಟ್ಟಿನಲ್ಲಿ ಅಕ್ಟೋಬರ್ 24ರಿಂದ 26ರವರೆಗೆ ನಡೆದ ರಾಜ್ಯ ಮಟ್ಟದ ಸಬ್ ಜೂನಿಯರ್, ಜೂನಿಯರ್, ಸೀನಿಯರ್ ಮತ್ತು ಮಾಸ್ಟರ್ ವರ್ಗದ ಬೆಂಚ್ ಪ್ರೆಸ್ ಚಾಂಪಿಯನ್‌ಷಿಪ್ ಸ್ಪರ್ಧೆಯಲ್ಲಿ ಹಾಸನ ಪವರ್ ಲಿಫ್ಟಿಂಗ್ ಸಂಸ್ಥೆಯ ಕ್ರೀಡಾಪಟುಗಳು ಅದ್ಭುತ ಸಾಧನೆ ತೋರಿದ್ದಾರೆ. ತಮ್ಮ ಶ್ರದ್ಧೆ, ಶ್ರಮ ಮತ್ತು ದೃಢ ನಿಶ್ಚಯದ ಶಕ್ತಿಯಿಂದ ಹಾಸನದ ಹೆಸರು ರಾಜ್ಯ ಮಟ್ಟದಲ್ಲಿ ಮತ್ತೊಮ್ಮೆ ಕಂಗೊಳಿಸಿದೆ. ಸಬ್ ಜೂನಿಯರ್ ಕ್ಲಾಸಿಕ್ 43 ಕೆಜಿ ವಿಭಾಗದಲ್ಲಿ ಕುಮಾರಿ ಸಿಂಚನಾ ಕೆಎಚ್ ಅವರು ಪ್ರಥಮ ಸ್ಥಾನ ಪಡೆದು ಮತ್ತೊಮ್ಮೆ ತಮ್ಮ ಶ್ರೇಷ್ಠತೆಯನ್ನು ತೋರಿಸಿದ್ದಾರೆ. ಸೀನಿಯರ್ ಕ್ಲಾಸಿಕ್ 93 ಕೆಜಿ ವಿಭಾಗದಲ್ಲಿ ಸುನಿಲ್ ಎಂಎಸ್ ಅವರು ಪ್ರಥಮ ಸ್ಥಾನ ಪಡೆದು ಕಠಿಣ ಸ್ಪರ್ಧೆಯಲ್ಲಿ ಹಾಸನದ ಗೌರವವನ್ನು ಎತ್ತಿದ್ದಾರೆ. ತೃತೀಯ ಸ್ಥಾನ ಗಳಿಸಿದ ಪ್ರತಿಭೆಗಳು: ಜೂನಿಯರ್ ಕ್ಲಾಸಿಕ್ 59 ಕೆಜಿ ವಿಭಾಗದಲ್ಲಿ ಶಶಾಂಕ್ ತೃತೀಯ ಸ್ಥಾನ ಪಡೆದು ತಂಡಕ್ಕೆ ಗೌರವ ತಂದಿದ್ದಾರೆ. ಜೂನಿಯರ್ ಕ್ಲಾಸಿಕ್ 105 ಕೆಜಿ ವಿಭಾಗದಲ್ಲಿ ಆಸಿಫ್ ಅವರು ತೃತೀಯ ಸ್ಥಾನ ಪಡೆದು ತಮ್ಮ ಶ್ರೇಷ್ಠತೆಯನ್ನು ತೋರಿಸಿದ್ದಾರೆ. ಹನುಮಂತೇಗೌಡರ ದ್ವಿರೂಪ ಜಯ. ಕೋಚ್ ಹಾಗೂ ಸ್ಪರ್ಧಿಯಾಗಿ ಹಾಸನ ಪವರ್ ಲಿಫ್ಟಿಂಗ್ ಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ ಹಾಗೂ ಕೋಚ್ ಆಗಿರುವ ಹನುಮಂತೇಗೌಡ ಅವರು ಸ್ವಂತ ಸ್ಪರ್ಧೆಯಲ್ಲೂ ತಮ್ಮ ಸಾಮರ್ಥ್ಯ ತೋರಿದ್ದಾರೆ. ಮಾಸ್ಟರ್ 1 59 ಕೆಜಿ ಕ್ಲಾಸಿಕ್ ಬೆಂಚ್ ಪ್ರೆಸ್ ವಿಭಾಗದಲ್ಲಿ ದ್ವಿತೀಯ ಸ್ಥಾನ ಹಾಗೂ ಬೆಂಚ್ ಪ್ರೆಸ್ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದ ಕ್ರೀಡಾ ಲೋಕದಲ್ಲಿ ಹಾಸನದ ಪ್ರತಿಷ್ಠೆಯನ್ನು ಮತ್ತಷ್ಟು ಹೆಚ್ಚಿಸಿದ್ದಾರೆ. ಹಾಸನದ ಪ್ರತಿಭಾವಂತ ಪವರ್ ಲಿಫ್ಟರ್ ಸಿಂಚನಾ ಕೆಎಚ್ ಅವರು ಈ ಬಾರಿಯೂ “ಬೆಸ್ಟ್ ಲಿಫ್ಟರ್” ಪ್ರಶಸ್ತಿ ಗೆದ್ದಿದ್ದಾರೆ. ಸತತ ಐದು ಬಾರಿ ಈ ಪ್ರಶಸ್ತಿಯನ್ನು ಗೆದ್ದ ರಾಜ್ಯ ಮಟ್ಟದ ಅತ್ಯುತ್ತಮ ಕ್ರೀಡಾಪಟುಗಳಲ್ಲಿ ಸ್ಥಾನ ಪಡೆದಿರುವ ಸಿಂಚನಾ ಯುವ ಪೀಳಿಗೆಯ ಪ್ರೇರಣೆಯಾಗಿದ್ದಾರೆ. ಹನುಮಂತೇಗೌಡರ ತೀವ್ರ ತರಬೇತಿ ಮತ್ತು ಮಾರ್ಗದರ್ಶನದಲ್ಲಿ ಬೆಳೆದ ಈ ಪವರ್ ಲಿಫ್ಟರ್ಗಳು ಹಾಸನ ಪವರ್ ಲಿಫ್ಟಿಂಗ್ ಸಂಸ್ಥೆಯ ಕ್ರೀಡಾಶಕ್ತಿ ಮತ್ತು ಶಿಸ್ತುಗಳ ಸಂಕೇತವಾಗಿದೆ. ತಂಡದ ಸಾಮೂಹಿಕ ಮನೋಭಾವ, ಪರಸ್ಪರ ಬೆಂಬಲ ಮತ್ತು ಕಠಿಣ ತರಬೇತಿಗಳ ಫಲವೇ ಈ ಜಯಗಳ ಸರಮಾಲೆ ಎಂದು ಅಭಿಮಾನಿಗಳು ಹೇಳಿದ್ದಾರೆ. ಈ ಯಶಸ್ಸಿನ ಹಿನ್ನೆಲೆಯಲ್ಲಿ ಹಾಸನ ಪವರ್ ಲಿಫ್ಟಿಂಗ್ ಸಂಸ್ಥೆಯ ಅಧ್ಯಕ್ಷರು, ಗೌರವಾಧ್ಯಕ್ಷರು, ನಿರ್ದೇಶಕರು, ಸದಸ್ಯರು ಹಾಗೂ ಜಿಲ್ಲೆಯ ಗಣ್ಯರು ತಂಡದ ಎಲ್ಲ ವಿಜೇತರಿಗೆ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸಿದ್ದಾರೆ. ಅವರ ಸಾಧನೆ ಹಾಸನದ ಯುವ ಕ್ರೀಡಾಪಟುಗಳಿಗೆ ಪ್ರೇರಣೆಯ ಬೆಳಕಾಗಿ ನಿಂತಿದೆ. ಹಾಸನ ಪವರ್ ಲಿಫ್ಟಿಂಗ್ ಸಂಸ್ಥೆ ಈ ಬಾರಿ ಕೇವಲ ಪದಕಗಳಷ್ಟೇ ಗೆದ್ದಿಲ್ಲ, ಅದು ಹಾಸನದ ಕ್ರೀಡಾ ಪರಂಪರೆ, ಶ್ರದ್ಧೆ ಮತ್ತು ದೃಢ ಮನೋಬಲದ ಹೊಸ ಕತೆ ಬರೆದಿದೆ. ರಾಜ್ಯಮಟ್ಟದ ವೇದಿಕೆಯಲ್ಲಿ ಹಾಸನದ ಶಕ್ತಿ ಮತ್ತೆ ತಲೆ ಎತ್ತಿದೆ. ಇದು ನಾಡಿನ ಕ್ರೀಡಾಭಿಮಾನಿಗಳ ಹೆಮ್ಮೆಯ ಕ್ಷಣವಾಗಿದೆ. ಶ್ರೀನಿವಾಸ್, TV 46 news Kannada, Hassan.
You are watching TV 46 News Kannada.